ನಮ್ಮಲ್ಲಿ ನೀವೇನಾದ್ರೂ ಫಾರ್ಮ್ ಲ್ಯಾಂಡ್ ತಗೊಂಡ್ರೆ ಇಂಥ ಸುಂದರವಾದಂಥ ಪ್ರಕೃತಿಯಲ್ಲಿ ಒಂದು ರಾಜನ್ ತರ ಕುತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಜೀವನ ಮಾಡ್ಬೋದು ಸರ್. ಸರ್ ನಮ್ಮ ಫಾರ್ಮ್ ಲ್ಯಾಂಡ್ ಪಕ್ಕದಲ್ಲಿ ಕಾವೇರಿ ನೀರು ನೋಡಿ ಸರ್ ಹೆಂಗ್ ಹರಿತಾ ಇದೆ ಅಂತ. ಮಂಡ್ಯ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಮಂಡ್ಯದಲ್ಲಿ ಈ ಜಾಗ ನೀವೇನಾದ್ರು ತಗೊಂಡ್ರೆ ಮಾಡ್ತೀರ ಸಿಕ್ಕಾಪಟ್ಟೆ ಸಂಪತ್ತು. ಫಾರ್ಮ್ ಲ್ಯಾಂಡ್ ಪಕ್ಕದಲ್ಲಿ ಪ್ರಕೃತಿ ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ ಸರ್. ಸ್ಪಾಟ್ ಬುಕಿಂಗ್ ಮಾಡ್ಕೊಳ್ಳೋರಿಗೆ ಓನ್ ಆಕ್ಟಿವ್ ಫ್ರೀ ಕೊಡ್ತಾ ಇದೀವಿ ಸರ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಕ್ರಮ್ ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಸಿಟಿ ಟ್ರಾಫಿಕ್ ಜಂಜಾಟದಲ್ಲಿ ಯಾರೆಲ್ಲ ಬೇಸತ್ತಿ ಈ ಸಿಟಿನೇ ಬೇಡ, ಒಂದು ಒಳ್ಳೆ ಹಳ್ಳಿ ಸೊಗಡಲ್ಲಿ ಒಳ್ಳೆ ಪ್ರಕೃತಿಯಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಪ್ರಕೃತಿ ಇರುವಂಥ ಒಂದು ಒಳ್ಳೆ ನೇಚರಲ್ಲಿ ಒಂದು ಫಾರ್ಮ್ ಲ್ಯಾಂಡ್ನ ನಿಮ್ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ, ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ. ನೋಡಿ ಎಷ್ಟು ಸುಂದರವಾಗಿ ಫಾರ್ಮ್ ಲ್ಯಾಂಡ್ ಇದೆ ಸರ್. ಅಲ್ಲಿ ನೋಡಿ ಸರ್ ಬೆಟ್ಟ, ಇಲ್ಲೇ ನೋಡಿ ಸರ್ ಕಾವೇರಿ ನೀರು ಹರಿತಾ ಇರೋದು. ಇದೇ ನಮ್ಮ ಫಾರ್ಮ್ ಲ್ಯಾಂಡ್ ಸರ್. ಪ್ರತಿಯೊಂದು ಮಾಹಿತಿ ಕೊಡ್ತಾ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್. ಸರ್ ನೋಡ್ತಾ ಇರ್ಬೋದು, ಈಗಾಗಲೇ ಗೇಟೆಡ್ ಕಮ್ಯುನಿಟಿ ಆಗಿದೆ, ಸುತ್ತಲೂ ಕಾಂಪೌಂಡ್ ಆಗಿದೆ, ನಂಬರ್ ಬೋರ್ಡ್ ಆಗಿದೆ, ಎಲ್ಲ ರೋಡ್ಸ್ ಎಲ್ಲ ರೆಡಿ ಆಗ್ತಾ ಇದೆ ಸರ್. ಇಲ್ಲೇ ಕ್ಲಬ್ ಹೌಸ್ ಆಗೋದು, ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಬರೋದು ಸರ್. ಪ್ರತಿಯೊಂದು ಸೈಟ್ಗೂ ಇಪ್ಪತ್ತೈದು ಥರ ಹಣ್ಣಿನ ಗಿಡ ಕೊಡ್ತೀವಿ. ಈಗಾಗಲೇ ನೋಡ್ತಾ ಇರ್ಬೋದು ಸಿ ಸಿ ಕ್ಯಾಮ್ರಾನು ಇದೆ, ಆಲ್ರೆಡಿ ಎರಡು ಬೋರ್ ಹಾಕಿದೀವಿ. ಪ್ರತಿಯೊಂದು ಕೆಲಸನೂ ವರ್ಕ್ ಸ್ಟಾರ್ಟ್ ಆಗಿದೆ ಸರ್. ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಪ್ರೈಸ್ ಜಾಸ್ತಿ ಆಗುತ್ತೆ. ಇವಾಗ ಲಾಂಚಿಂಗ್ ಆಫರ್ ಅಂತ ತುಂಬಾ ಕಡಿಮೆ ಬೆಲೆಯಲ್ಲಿ ಮಾಡ್ತಾ ಇದೀವಿ
ಸರ್. ಈಗ ಸುತ್ತಮುತ್ತ ಕನೆಕ್ಟಿವಿಟಿ ಮತ್ತು ಡೆವಲಪ್ಮೆಂಟ್ಸ್ ಏನೇನಿದೆ?
ಸರ್. ಎಲ್ರಿಗೂ ಗೊತ್ತಿರೋ ಹಾಗೆ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಆದಮೇಲೆ ಮಂಡ್ಯಗೆ ಎಷ್ಟು ಈಸಿಯಾಗಿ ತಲುಪ್ಬೋದು ಅಂತ ಎಲ್ರಿಗೂ ಗೊತ್ತಿದೆ. ಅಲ್ಲಿಂದ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಮ್ಮ ಫಾರ್ಮ್ ಲ್ಯಾಂಡ್ ತಲುಪ್ಬೋದು. ಹಾಗೆ ನಿಮ್ಮ ಮೈಸೂರು ಮಂಡ್ಯ ಎಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ ನಿಮ್ಗೆ ಗೊತ್ತೇ ಇದೆ ಸರ್. ಅದೆಲ್ಲ ಬೇಡ ಸರ್, ಇವಾಗ ಈ ಫಾರ್ಮ್ ಲ್ಯಾಂಡ್ ತಗೊಳ್ಳೋದೇ ಒಂದು ನೇಚರ್ ಇರೋ ಅಂಥ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು. ಪ್ರಕೃತಿಗಿಂತ ದೊಡ್ಡ ಡೆವಲಪ್ಮೆಂಟ್ ಇನ್ನೇನಿದೆ ಸರ್ ಅಂತ ಪ್ರಕೃತಿ ಮಧ್ಯದಲ್ಲೇ ಮಾಡಿರುವಂಥ ಫಾರ್ಮ್ ಲ್ಯಾಂಡ್ ಸರ್ ಇದು. ಸರ್ ಇದು ಕೃಷಿ ಭೂಮಿ ಇರೋದ್ರಿಂದ ಪ್ರತಿಯೊಬ್ಬರ ಹೆಸರಲ್ಲೂ ಪಾನಿ ಮಾಡಿ ಸ್ಕೆಚ್ ಮಾಡಿ ಎಮ್ ಆರ್ ಪಾನಿ ಅವ್ರ ಹೆಸರಿಗೆ ಬರುತ್ತೆ. ಅದರಿಂದ ಯಾವುದೇ ರೀತಿ ಡಾಕ್ಯುಮೆಂಟ್ ಸಮಸ್ಯೆನೇ ಬರೋದಿಲ್ಲ ಸರ್.
ಪ್ರೈಸ್ ಏನಿದೆ ಸರ್?
ತುಂಬಾ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೀವಿ. Four ninety nine per square feet ಮಾಡ್ತಾ ಇದೀವಿ. ಅದರಲ್ಲಿ ಗ್ರಾಹಕರಿಗೆ ಇಲ್ಲಿ ಸುತ್ತಮುತ್ತ ತಿರುಗೋದಕ್ಕೆ ಸ್ಪಾಟ್ ಬುಕಿಂಗ್ ಮಾಡ್ಕೊಳ್ಳೋರಿಗೆ ಓನ್ ಆಕ್ಟಿವ್ ಫ್ರೀ ಕೊಡ್ತಾ ಇದೀವಿ ಸರ್. ಸರ್ ಬುಕಿಂಗ್ ಪ್ರೋಸೆಸ್ ಬಂದ್ಬಿಟ್ಟು ಲೊಕೇಶನ್ ನೋಡಿ, ಇಷ್ಟ ಆಯ್ತಂದ್ರೆ ಒಂದು ಟೋಕನ್ ಅಮೌಂಟ್ ಅಂತ ಕೊಟ್ಟು ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಳ್ಳಿ. ಲೀಗಲ್ ಆಯ್ತಂದ್ರೆ ನಾಳೆಗೆ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೊಡ್ತಾರೆ. ಹಾಗೆ ಕಂಪ್ನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಹಾಗೆ ಡೈರೆಕ್ಟಾಗಿ ಬಂದು ಭೇಟಿ ಆಗ್ತೀವಿ ಅಂದರೆ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅನ್ನೋ ಬಿಲ್ಡಿಂಗಲ್ಲಿ ದುರ್ಗಶ್ರೀ ವೆಂಚರ್ಸ್ ಇರುತ್ತೆ, ಅಲ್ಲಿ ಬಂದು ಡೈರೆಕ್ಟಾಗಿ ಭೇಟಿ ಆಗ್ಬೋದು.